ಹಳ್ಳಿ ರೈತ ಅಂಬರೀಶ್ ಮಾತಾಡ್ತಾ ಇದ್ದೀನಿ. ಏನೋ ಒಂದು 2 ದಿನ ಮುಂಚೆ ಯಾವುದೋ ಒಂದು ಯೂಟ್ಯೂಬಲ್ಲಿ ನಾನು ನೋಡಿದೆ, ವರ್ತೂರ್ ಸಂತೋಷ್ ಅವ್ರೊಂದು ಮಾತು ಮಾತಾಡವ್ರೆ, ಘಾಟಿ ಅವ್ರನ್ನ ಕರ್ಕೊಬಂದು ಕೆರದಲ್ಲಿ ಹೊಡೆಸ್ತೀನಿ ಅಂತೇಳಿ ಒಂದು ಯೂಟ್ಯೂಬಲ್ಲಿ ಮಾತಾಡಿದ್ದಾರೆ. ಆ ವರ್ತೂರ್ಗೆ ಹೇಳಕ್ಕೆ ಬಯಸ್ತೇನೆ, ತಲೆ ಏನಾನ ಕೆಟ್ಟಾಯ್ತಾ ವರ್ತೂರ್ ನಿನಗೆ? ನೀನು ಮಾತಾಡಿರೋ ಒಂದು ಸಂಸ್ಕೃತಿ ಈ ಭಾಗದ ಹಳ್ಳಿ ರೈತರಿಗೆ ಅದಿಲ್ಲಪ್ಪ. ನಿನಗೇನಾನ ಆ ಥರ ತೆವಲಿದ್ರೆ ವರ್ತೂರ್ ಹುಡುಗರಿದ್ದಾರೆ, ವರ್ತೂರವ್ರಿದ್ದಾರೆ, ನಿಮ್ಮೂರದು, ನಿಮ್ಮೂರು ಹೆಸ್ರು ಹೇಳ್ಕೊ. ಯಾಕಂದರೆ ಇವತ್ತು ಘಾಟಿ ಜಾತ್ರೆ ನಾವು ನಡೆಸಿದ್ದೀವಿ. ಈ ಭಾಗದ ಎಲ್ಲ ರೈತರು, ಹಳ್ಳಿ ರೈತರು ಒಳ್ಳೆ ಊಟ ಕೊಟ್ಟರು, ನೀರು ಕೊಟ್ಟರು, ಹುಲ್ಲು ಕೊಟ್ಟರು, ವ್ಯವಸ್ಥೆ ಚೆನ್ನಾಗಿತ್ತು ಅಂತ ಇಡೀ ರಾಜ್ಯ ವ್ಯಾಪ್ತಿ ಹೊಗಳ್ತಾವ್ರೆ. ಸೊ ನಮ್ಮ ಘಾಟಿಯ ಒಂದು ಹೆಸರು ಇಡೀ ರಾಜ್ಯ, ಅಂತಾರಾಜ್ಯ ಮಟ್ಟಕ್ಕೆ ಹೋಗ್ತಾ ಇದೆ. ಇವತ್ತು ನೀನು ಏನು ಹೇಳಿದ್ಯಾ? ಘಾಟಿ ಅವ್ರನ್ನ ಕರ್ಕೊಬಂದು ಹೊಡೆಸ್ತೀನಿ ಅಂತ, ಅದು ಕೆರದಲ್ಲಿ ಹೊಡೆಸ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ಯಾ? ನಿಮ್ಮ ಥರ ಒಂದು ಸಂಸ್ಕೃತಿಯಲ್ಲಿ ನಮ್ಮ ಭಾಗದ ಹಳ್ಳಿ ರೈತರು ಹುಟ್ಟಿಲ್ಲಪ್ಪ. ನೀನು ಸಿಟಿಯವನು, ಆ ಸಂಸ್ಕೃತಿಯಲ್ಲಿ ನೀನು ಬೆಳೆದಿದ್ಯಾ? ನಾವು ಅನ್ನ ಕೊಡೋರು, ಅನ್ನ ಕೊಡೋ ಕೈಯಲ್ಲಿ ಅದೇ ಕೈಯಲ್ಲಿ ಕೆರ ತಗೊಂಡು ಹಾಕೋ ಕೈಯಲ್ಲ ನಮ್ಮದು. ಯಾಕಂದರೆ ನೀನು ಇದೇ ಘಾಟಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಆ ಘಾಟಿ ಡೇಟ್ ಚೇಂಜ್ ಮಾಡಬೇಕು ಅಂತ ಬಂದಿರೋನು ನೀನು. ನೀನು ಘಾಟಿ ಬಗ್ಗೆ ಮಾತಾಡೋಕ್ಕೆ ಯೋಗ್ಯತೆ ಇದೆಯಾ ನಿನಗೆ? ಫಸ್ಟು ಆ ಯೋಗ್ಯತೆ ಇರೋರು ಮಾತಾಡಬೇಕು ಘಾಟಿ ಬಗ್ಗೆ. ನಿನ್ಗೆ ಆ ಯೋಗ್ಯತೆ ಇಟ್ಕೊಂಡಿಲ್ಲ. ನಿಮ್ಮೂರ್ದು ನಿಂದು ಅಷ್ಟೇ ನೋಡ್ಕೊ, ಅರ್ಥ ಆಯ್ತಾ? ನಮ್ಮ ಘಾಟಿ ಬಗ್ಗೆ ನಿನಗೆ ಮಾತಾಡೋಕ್ಕೆ ಯೋಗ್ಯತೆನೂ ಇಲ್ಲ, ಮಾತಾಡಲೂಬಾರ್ದು, ಅರ್ಥ ಆಯ್ತಾ? ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಹೇಳ್ತಾ ಇದ್ದೀನಿ ಕೇಳೋ. ನಮ್ಮ ಘಾಟಿ ಬಗ್ಗೆ ನೀನು ಅವಾಗೆ ಹೇಳೋಕೆ ಅವಶ್ಯಕತೆ ಇಲ್ಲ. ಯಾಕಂದರೆ ಆ ಪದ ನೀನು ಬಳಸಿದೆಯಲ್ಲ, ಇವತ್ತು ಯಾರ ಹೆಸ್ರು ಹಾಳಾಗ್ತಾ ಇರೋದು ಗೊತ್ತಾ? ಘಾಟಿ ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿ ರೈತರ ಹೆಸ್ರು ಹಾಳಾಗ್ತಾ ಇದೆಯಾ ಗೊತ್ತಾ ನಿನಗೆ? ಏನಕ್ಕಯ್ಯ ಬಳಸ್ತೀಯ ನೀವು? ನೀನು ಬಳಸೋ ಬಳಸೋ ಅಂತ ಯಾರು ಹೇಳವ್ರ ನಿನಗೆ? ಯಾವನ್ ನೀನು ಬಳಸೋವನು? ಅವ್ನು ನೈಟು ಆಗಲು ಕಷ್ಟಪಟ್ಟಿದ್ದೀವಿ ಅವ, ಬೆಳಗ್ಗೆ ಸಂಜೆ ಎದ್ದು ಅಲ್ಲಿ ಗಂಟ್ಲು ಗಂಟ್ಲು ಹೊಲ್ಟೋಗಿದೆ ಬೆಳಗ್ಗೆ ಸಂಜೆ ಅಲ್ಲಿ ಕೆಲಸ ಮಾಡಿ, ಗೊತ್ತಾ ನಿನಗೆ? ಇವತ್ತು ಅಂಥದ್ದನ್ನ ಎತ್ಕೊಂಡೋಗಿ ಯಾರೋ ಯೂಟ್ಯೂಬಲ್ಲಿ ವಿಡಿಯೋ ಮಾಡಿದ್ರದಕ್ಕೆ ನೀನು ಏನು ಹೇಳ್ತೀಯ? ಅವನ್ನ ಓಡ್ಸೋಕ್ಕೆ ನಮ್ಮ ಘಾಟಿ ಜನ ಬರಬೇಕು ಅಂತ ಹೇಳ್ತೀಯ ನೀನು? ಯಾಕೆ ನಿನ್ನ ಹತ್ರ ಜನ ಇಲ್ವಾ? ಯಾಕಂದ್ರೆ ನಿಮ್ಮ ವರ್ತೂರಲ್ಲಿ ಜನ ಇಲ್ವಾ? ಘಾಟಿಯಿಂದ ಬರಬೇಕಾ? ಘಾಟಿ ಹೆಸ್ರು ಹಾಳು ಮಾಡ್ಬೇಕಾ ನೀನು? ಆ ಒಂದು ಸಂಸ್ಕೃತಿಯಲ್ಲಿ ನಮ್ಮ ತಂದೆ ತಾಯಿ ಹುಟ್ಸಿಲ್ಲ ನಮ್ಮನ್ನ, ಈ ಭಾಗದ ರೈತರನ್ನ, ಅರ್ಥ ಆಯ್ತಾ? ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್.
ಇನ್ನೊಂದು ಸೇರಿ ಸತಿ ಘಾಟಿ ಬಗ್ಗೆ ಹೇಳಿದ್ರೆ ನಿನಗೆ ಗಾಚಾರ ಬಿಡಿಸ್ತೀವಿ ಎಲ್ಲರೂ ಸೇರಿ, ಅರ್ಥ ಆಯ್ತಾ? ನಿಂದು ನೀನು ನೋಡ್ಕೊ. ನಮ್ಮ ಬಗ್ಗೆ, ನಮ್ಮ ಘಾಟಿ ಬಗ್ಗೆ ಆಗಿ ನೀನು ತಲೆ ಕೆಡ್ಸ್ಕೋಬೇಡ. ನಾವಿದೀವಿ ಈ ಭಾಗದ ಗಂಡಸರು ಅಂತ ನಮ್ಮ ನುಡ್ಸವ್ರೆ ಈ ಭಾಗದ ಜನ, ಅರ್ಥ ಆಯ್ತಾ? ನೀನು ಗಂಡಸು ಅಂತ ಪ್ರೂವ್ ಮಾಡ್ಕೋಬೇಕಾದ್ರೆ ನಿಮ್ಮೂರಲ್ಲಿ ನೀನು ಮಾಡ್ಕ, ಅರ್ಥ ಆಯ್ತಾ? ನಮ್ಮ ಭಾಗದ ನಾವು ಮಾಡಿದ್ದೀವಿ. ಇಡೀ ರಾಜ್ಯಕ್ಕೆ ಇವತ್ತು ಗೊತ್ತಾಗಿದೆ ಈ ಭಾಗದ ಜನ ದೊಡ್ಡವರು, ದೊಡ್ಡ ಮನೆಯವರು, ಗಂಡಸರು ಅಂತ ಅವರೇ ಹೇಳವ್ರೆ ರೈತರು, ಅರ್ಥ ಆಯ್ತಾ? ಈ ಒಂದು ಪದನ ಎಲ್ಲೂ ಕೂಡ ಬಳಸಬಾರ್ದು ನಮ್ಮ ಘಾಟಿ ಸುಬ್ರಹ್ಮಣ್ಯ ದೇವಾಲಯ ಬಗ್ಗೆ. ಯಾಕಂದರೆ ಅಪಾರವಾದ ಭಕ್ತಾದಿಗಳಿದ್ದಾರೆ, ಮತ್ತು ಒಂದು ಒಳ್ಳೆಯ ಒಂದು ಸಂದೇಶ ಹೋಗೋದಿಲ್ಲ. ಯಾಕಂದರೆ ಇಲ್ಲಿರ್ತಕ್ಕಂಥದ್ದು ಯಾರೋ ತೆವಲ್ಗೋಸ್ಕರ ನಮ್ಮ ಘಾಟಿ ಹೆಸ್ರನ್ನ ಯಾಕೆ ಯೂಸ್ ಮಾಡ್ಕೋಬೇಕು ನೀನು? ನಿನ್ಗೆ ಒಡಿಸ್ಬೇಕಾದ್ರೆ ನಿಮ್ಮೂರವ್ನ ಕರ್ಕೊಂಡೋಗಿ ಒಡ್ಸ್ಕೊ, ಕೆರೆದಲ್ಲನ್ನ ಒಡ್ಸ್ಕೊ, ಒಡ್ಸ್ಕೊ ಬಡ್ಸ್ಕೊ, ನಮ್ಗೇನು ಅವಶ್ಯಕತೆ ಇಲ್ಲ ಅದು, ಅರ್ಥ ಆಯ್ತಾ? ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್. ಈ ಕೂಡಲೇ ಆ ಘಾಟಿ ಅವ್ರನ್ನ ಕರೆಸಿ ಕೆರದಲ್ಲಿ ಹೊಡಿಸ್ತೀನಿ ಅನ್ನೋ ಒಂದು ಪದ ಏನಿದೆ ಆ ಪದಕ್ಕೆ ವಿಷಾದ ವ್ಯಕ್ತಪಡಿಸ್ಬೇಕು ನೀನು, ಅರ್ಥ ಆಯ್ತಾ? ಮುಂದಿನ ದಿನದಲ್ಲಿ ಇದೇ ಥರ ಏನಾನ ವಿಷಾದ ವ್ಯಕ್ತಪಡಿಸಿಲ್ಲ ಅಂತಂದರೆ ಮುಂದಿನ ದಿನಗಳಲ್ಲಿ ನಿನ್ನ ಘಾಟಿಗೆ ಸೇರಿಸೋದಿಲ್ಲ. ನಮಸ್ಕಾರ.